ನವೆಂಬರ್ ಕ್ರಾಂತಿ ಸೇರಿದಂತೆ ಯಾವುದೇ ಕ್ರಾಂತಿ ಇಲ್ಲ, ನಮ್ಮದು ಏನಿದ್ದರೂ ಹೈಕಮಾಂಡ್ ಕ್ರಾಂತಿ ಎಂದು ಶಾಸಕ ಕೆಎಸ್ ಬಸವಂತಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಲಿತ ಸಿಎಂ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು, ಅದಕ್ಕೆ ಅದರದ್ದೇ ಆದ ವೇದಿಕೆ ಇತ್ತು. ರಾಜ್ಯಕ್ಕೆ ಯಾರನ್ನು ಸಿಎಂ ಮಾಡಬೇಕು ಮಾಡಬಾರದು ಎಂಬುದು ಹೈಕಮಾಂಡ್ ತೀರ್ಮಾನ ಮಾಡಲಿದ್ದು, ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧನಿದ್ದೇನೆ ಎಂದರು. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರಾಗಿದ್ದು, ಅವರು ಹಿರಿಯರು, ಅವರು ರಾಜ್ಯ ರಾಜಕಾರಣಕ್ಕೆ ಬಂದರೆ ಅದನ್ನು ಸ್ವಾಗತಿಸುತ್ತೇನೆ ಎಂದ ಅವರು, ಅವರು ರಾಜ್ಯ ರಾಜಕಾರಣಕ್ಕೆ ಬರುವುದರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳಲಿದೆ ಎಂದರು.
ನವೆಂಬರ್ ಕ್ರಾಂತಿ ಅನ್ನೋದು ಎಲ್ಲಿಗೆ ಮನೆ ಈಗ ಅವೆಲ್ಲ ಇಲ್ಲ. ಯಾಕಂದರೆ ಆಗೋದಾಗಿದ್ರೆ ಎಲ್ಲರೂ ಈಗೆಲ್ಲ ಸೆಪ್ಟೆಂಬರ್, ಅಕ್ಟೋಬರು, ನವಂಬರು, ಡಿಸೆಂಬರ್ ಅನ್ಕೊಂತ ಯಾವ ಕ್ರಾಂತಿನೂ ಇಲ್ಲ. ಎಲ್ಲ ಕ್ರಾಂತಿ ಒಂದೇ, ಹೈಕಮಾಂಡ್ ಕ್ರಾಂತಿ. ಅದು ಹೈಕಮಾಂಡರ್ ತೀರ್ಮಾನ, ಹೈಕಮಾಂಡರ್ ಏನು ಮಾಡ್ತಾರೋ ಅದು ಅದೇ ತೀರ್ಮಾನ, ಅಂತಿಮ ತೀರ್ಮಾನ. ಅದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಭಾಳ ಹಿರಿಯರು ಇಡೀ ನಮ್ಮ ಕರ್ನಾಟಕದಲ್ಲಿ, ಇಡೀ ನಮ್ಮ ಅದು ವಿಶೇಷವಾಗಿ ನಮ್ಮ AICC ಅಧ್ಯಕ್ಷರದಾರ. ಅಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೊಂತಾರೋ ಅದರಂದಾಗ ಎಲ್ಲರೂ ಬದ್ಧವಾಗಿರ್ತಾರೆ.
ಅಂದ್ರೆ ಅವ್ರು ಬಂದರೆ ಸ್ವೀಕರಿಸ್ತೀರ ನೀವು ರಾಜ್ಯದ?
ಅದೇ ಹೈಕಮಾಂಡ್ ಏನು ತೀರ್ಮಾನ ತಗೊಂತೈತೆ ಅದಕ್ಕೆ ಎಲ್ಲರಿಗೆ, ಇಡೀ ನಮ್ಮ ರಾಜ್ಯದ ಜನಕ್ಕೆ ಜನನೂ ಒಪ್ತತಿ.
ಅಲ್ಲ, ನಿಮಗೆ ಒಪ್ಪಿಗೆ ಇದೆ ಅಂತ ಸರ್? ಹಾಂ.
ಯಾರ ಮುಖ್ಯಮಂತ್ರಿಗೆ, Siddaramaiah ಮುಖ್ಯಮಂತ್ರಿ, ಇನ್ನೊಬ್ಬರು ಮುಖ್ಯಮಂತ್ರಿ, ಇನ್ನೊಬ್ಬರು ಮುಖ್ಯಮಂತ್ರಿ ಅಂತಾರಲ್ಲ, ಅದಲ್ಲ. ಹೈಕಮಾಂಡ್ ತೀರ್ಮಾನ ಏನಿರ್ತೈತಲ್ಲ ಅದು ಭಾಳ ಮುಖ್ಯ. ಎಲ್ಲ ಹೈಕಮಾಂಡ್ ಯಾವ ಸಮುದಾಯಗಳು ನ್ಯಾಯ ಕೊಡೋಕೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಕೆಲಸವನ್ನು ಹೈಕಮಾಂಡ್ ಮಾಡೋದು. ಈಗ ಅದಕ್ಕೆ ಆದಂಥ ವೇದಿಕೆ ಇರ್ತೈತೆ, ಅಲ್ಲಿ ಚರ್ಚೆ ಮಾಡಿ ಅದನ್ನು ಈ ಒಂದು ರಾಜ್ಯಕ್ಕೆ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥದ್ದು ಎಲ್ಲದು ಹೈಕಮಾಂಡ್ ಬಿಟ್ಟಂಥ ವಿಚಾರ. ಅದೇ ಈ ಆಕಾಂಕ್ಷೆಗಳು ಲೆಕ್ಕಲ್ಲ, ಹೈಕಮಾಂಡ್ ಏನು ಕುಂತ್ಕೊಂಡು ಎಲ್ಲ ಸಾಧಕ ಬಾಧಕ ಚರ್ಚೆ ಮಾಡಿ ಮಾಡ್ತದಲ್ಲ, ಅದು ಭಾಳ ಮುಖ್ಯ. ಯಾವುದೇ ಎಲ್ಲ ಹೇಳಿದ್ರೆ ಯಾವ ಕ್ರಾಂತಿ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಾರ. ಯಾವ ಕ್ರಾಂತಿನೂ ಇಲ್ಲ. ಏನಿದ್ರು ಸರ್ಕಾರ ರಾಜ್ಯದ ಜನತೆಗೆ ಉತ್ತಮವಾದಂಥ ಆಡಳಿತ ಕೊಡ್ತಕ್ಕಂಥ ಕಡೆ ಗಮನ ಹರಿಸ್ತೈತಿ. ಅದು ನಿರಂತರವಾಗಿ ಇರ್ತೈತಲ್ಲ, ಎಲ್ಲರೂ ಯಾವಾಗಲೂ ಸಚಿವರನ್ನು ಕರೆದು ಮಾತಾಡ್ಸೋ ಒಂದು ವಾಡಿಕೆ ಐತಿ, ಅದರಂತೆ ನಡಿತೈತಿ, ಹಂಗೆ ಮಾಡಿದಾರೆ. ನವೆಂಬರ್ ಕ್ರಾಂತಿ ಅನ್ನೋದು ಎಲ್ಲಿಗೆ ಮನೆ ಈಗ ಅವೆಲ್ಲ ಇಲ್ಲ. ಯಾಕಂದರೆ ಆಗೋದಾಗಿದ್ರೆ ಎಲ್ಲರೂ ಈಗೆಲ್ಲ ಸೆಪ್ಟೆಂಬರ್, ಅಕ್ಟೋಬರು, ನವಂಬರು, ಡಿಸೆಂಬರ್ ಅನ್ಕೊಂತ ಯಾವ ಕ್ರಾಂತಿನೂ ಇಲ್ಲ. ಎಲ್ಲ ಕ್ರಾಂತಿ ಒಂದೇ, ಹೈಕಮಾಂಡ್ ಕ್ರಾಂತಿ.